ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ನಿರೂಪಕಿ ರಾಜಕಾರಣ ಅಂತೇಳಿ ಮಾತಾಡೋದು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತ ಲಮಾಣಿ ಅವರಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಕಡೆಯಿಂದ ಅವರಿಗೆ ಒಳ್ಳೇದಾಗಲಿ, ನಾವೆಲ್ಲರೂ ಕೂಡ ಅವರಿಗೆ ವೋಟ್ ಮಾಡೋಣ ಅಂತ ಹೇಳಿ ಈಗ ನಮ್ಮ ಸಿನಿಮಾ ತಾರೆಯರು ಬಂದು ಅವರಿಗೆ ಶುಭಾಶಯ ಕೋರಿದ್ರೆ ಯಾವ ತರ ಕೋರ್ತಾ ಇದ್ರು, ಹಾಗೆ ನಿಮ್ಗೆ ಯಾವ ತರ ವಿನಂತಿ ಮಾಡ್ಕೊಡ್ತಾ ಇದ್ರು ವೋಟ್ ಮಾಡ್ರಿ ಅಂತ ಹೇಳಿ ಈಗ ಈ ಒಂದು ಮಿಮಿಕ್ರಿ ಪ್ರಯತ್ನ ನಿಮ್ ಮುಂದೆ. ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಶಂಕರ್ ನಾಗ್. ಒಂದು ವಿಶೇಷಪ್ಪ ಏನಂದ್ರೆ, ಇವತ್ತು ಕರ್ನಾಟಕದ ನಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕ ಜನಪದ ಕೋಗಿಲೆ ಹನುಮಂತ ಲಮಾಣಿಯವರು ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂದ್ರೆ ಸ್ವಾಮಿ, ನೀವೆಲ್ಲರೂ ಕೂಡ ಅವರಿಗೆ ಓಟನ್ನ ಮಾಡಬೇಕು, ಎಲ್ಲರೂ ಕೂಡ ವಿನ್ನನ್ನ ಮಾಡಬೇಕು ಅಂತ ಹೇಳ್ತಾ ಬರ್ತೀನಂತೆ. ನಮಸ್ಕಾರ. ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಕರ್ನಾಟಕದ ವಿಶೇಷವಾದ ಅದ್ಭುತವಾದಂತಹ ಕಲಾವಿದ ಅಂದ್ರೆ ನಮ್ಮ ಹನುಮಂತ್ ಲಮಾಣಿ ಅವರು. ಇವತ್ತು ನಿಜವಾದ ಟೈಗರ್ ನಾನಾಗಿಲ್ಲ, ನಿಜವಾದ ಟೈಗರ್ ಅದು ಬಿಗ್ ಬಾಸ್ ಮನೆ ಟೈಗರ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕ ಅದು ನಮ್ಮ ಹನುಮಂತ್ ಲಮಾಣಿ ಅವರು. ನೀವೆಲ್ಲರೊಬ್ಬರಿಗೆ ಓಟನ್ನ ಮಾಡ್ಬೇಕು, ವಿನ್ನನ್ನ ಮಾಡ್ಬೇಕು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಹಾ.
ಓ ಜೈ ಆಂಜನೇಯ, ಕುಂಬಳಕಾಯಲ್ಲಿ ಬಾಂಬುಟ್ಟು ಮಾರಾರೆ. ನಮ್ಮ ಕಾಲದಲ್ಲಿ ನಾವು ಕುಂಬಳಕಾಯಲ್ಲಿ ಬಾಂಬ್ ಇಟ್ಟಿದ್ವಿ. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಹನುಮಂತ ಲಮಾಣಿಯವರು ಮನರಂಜನೆಯ ಬಾಂಬನ್ನು ಇಟ್ಟಿದ್ದಾರೆ. ಓ ಜೈ ಆಂಜನೇಯ, ಆ ಒಂದು, ಆ ಎರಡು, ಆ ಮೂರು. ಓ ವಿಜಯಶಾಲಿ ಆಗ್ಬಿಡಪ್ಪ ಹನುಮಂತಣ್ಣ, ಬರ್ತೀನಿ. ಜೈ ಆಂಜನೇಯ. ಆಹಾ, ಎಲ್ಲರಿಗೂ ನಮಸ್ಕಾರಿಪ್ಪ. ನಮ್ಮ ಉತ್ತರ ಕರ್ನಾಟಕದ ಹುಲಿ, ಜಾನಪದ ಕೋಗಿಲೆ ಹನುಮಂತ ಲಮಾಣಿ ಅವರು ಬಿಗ್ ಬಾಸ್ ಬಂದಾರಪ್ಪ ಅಂತಂದ್ರೆ ನೀವೆಲ್ಲರೂ ಅವ್ರಿಗೆ ವೋಟ್ ಮಾಡಿ ಗೆಲ್ಲಿಸ್ತರ್ಬೇಕಂತ ಹೇಳ್ತಾ ಎಲ್ಲಾರ್ಗು ನಮಸ್ಕಾರ, ಬರ್ತೀನಂತೆ.
ಏಯ್, ಏ ನಮಸ್ಕಾರ. ಹಾ, ಯಾವುದೋ ಒಂದು ಹಳ್ಳಿಯಲ್ಲಿ ಇರುವಂತಹ ಪ್ರತಿಭೆ ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಮಾಡ್ತಾ ಇತ್ತಂದ್ರೆ ಅದಕ್ಕೆ ನೀವೆಲ್ಲರೂ ಪ್ರೋತ್ಸಾಹಿಸಬೇಕು. ನೀವೆಲ್ಲರೂ ಅವರಿಗೆ ಓಟನ್ನ ಮಾಡ್ಬೇಕ್ರಿ, ಓಟನ್ನ ಮಾಡ್ಬೇಕು, ಅವ್ರಿಗೆ ಗೆಲ್ಲಿಸ್ಬೇಕು. ಹಾ, ಏಯ್ ಹನುಮಂತಣ್ಣ, ಆಲ್ the best, ಒಳ್ಳೇದಾಗ್ಲಿ, ಗುಡ್ ಲಕ್ ಮಗ.
ಔ ಬೈತರ ಲಕಡಿ ಪಕಡಿ ಜುಮ್ಮಾ ಶಿವ. ಔ my dear Rita, ನಿಮ್ಮ ಡ್ಯಾಡಿಗೆ ಮಾಡೋ ಟಾಟಾ, ಹಾಕಿಸುವ ಮದುವೆಗೆ ಊಟ, ಆಮೇಲೆ ಏನಿದ್ರು ಪ್ರೇಮದಾಟ. ಔ ಶಿವ, ನೀವು ಹನುಮಂತ ಲಮಾಣಿಯವರಿಗೆ ಮಾಡಿಲ್ಲ ಅಂದ್ರೆ ಓಟು ನಿಮಗೆಲ್ಲರಿಗೂ ಮಾಡ್ಬಿಡ್ತೀನಿ. ಟಾಟಾ. ಔ ಕಡಲೆಕಾಯಿ ಕಡಲೆಕಾಯಿ ಕಡಲೆಕಾಯಿ.
ಬಹಳ ಸಂತೋಷ ಆಗುತ್ತೆ ಕಣ್ರಪ್ಪ. ಆ ನಮ್ಮ ಹನುಮಂತಣ್ಣ, ಆ ಹನುಮಂತಣ್ಣ ಆ ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂದ್ರೆ ನೀವೆಲ್ಲರೂ ಅವರಿಗೆ ಓಟನ್ನ ಮಾಡಿ ಗೆಲ್ಲಿಸ್ಬೇಕು ಕಣ್ರಪ್ಪ, ಆ ಗೆಲ್ಲಿಸ್ಬೇಕು. ಆ ಒಳ್ಳೇದಾಗ್ಲಿ ಕಣಯ್ಯ ಹನುಮ, ಬರ್ತೀನಂತೆ. ಅಭಿಮಾನಿ ದೇವರುಗಳೇ, ಏನಪ್ಪಾ ವಿಶೇಷ ಅಂದ್ರೆ, ಒಂದು ಹಳ್ಳಿಯ ಪ್ರತಿಭೆ ರಾಜ್ಯ ಮಟ್ಟದ ಕರ್ನಾಟಕದ ಅತಿ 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 ದೊಡ್ಡದಾದಂತಹ ಕಾರ್ಯಕ್ರಮ ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು? ಅವರಿಗೆಲ್ಲ ಓಟನ್ನ ಮಾಡ್ಬೇಕು. ಅಂದ್ರೆ ಮತದಾನವನ್ನ ಮಾಡಿ ವಿಜಯಶಾಲರನ್ನಾಗಿ ಮಾಡ್ಬೇಕಂತ ಹೇಳ್ತಾ ನಮಸ್ಕಾರ.
ಹಾ ಹಾ ಹಾ, ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯ ಮಾನವ. ಏಯ್, ಲಕ್ಷ ಕೊಡ್ತೀಯ ಲಕ್ಷ ಲಕ್ಷ ಕೊಡುಗೆ ದಾನವೀರ ಶೂರ ಕರ್ಣನ ನಮ್ಮ ದೇಶದ ಪ್ರಧಾನಮಂತ್ರಿನ ಹೆಣ್ಣು ಕೊಟ್ಟ ಮಾನವ ತಿಂಗಳು ತಿಂಗಳು ಸಾಲಿಗಳು ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್. ಈ ಕಣ್ಣಿ ಕಾಣ್ತಾರೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ ಕಾಣ್ತಿರೋ ನಾಲ್ಕನೇ ಸಿಂಹನೇ ಈ ಬಿಗ್ ಬಾಸ್ನ ಹನುಮಂತಣ್ಣ. ಹಾ, ನೀವೆಲ್ಲರೂ ಹನುಮಂತಣ್ಣಗೆ ವೋಟ್ ಮಾಡಬೇಕು. ಹಾ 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 ಹಾ. ಎಲ್ಲರಿಗೂ ನಮಸ್ಕಾರ ರೀ. ಮರಿಬೇಡ್ರಿ, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ನಿಷ್ಕಲ್ಮಶ ಮನಸ್ಸಿನ, ಸುಂದರವಾದಂತಹ ಮುಗ್ಧ ಮನಸ್ಸಿನ ಗುಣ ಇರುವಂತಹ ಯುವಕ ನಮ್ಮ ಹನುಮಂತ ಲಮಾಣಿಯವರಿಗೆ ತಾವೆಲ್ಲರೂ ಕೂಡ ಓಟನ್ನ ಮಾಡಿ ಅವರಿಗೆ ಗೆಲ್ಲಿಸಬೇಕಂಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ. ಇದು ನಿಮ್ಮ ಮಿಮಿಕ್ರಿ ರಾಜಕಾರಣ್. ನಮಸ್ಕಾರ.